ನಮಸ್ಕಾರ, ನಾನು Dr Prienka Panale, obstetrician gynaecologist ಮತ್ತು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್. ಇವತ್ತು ನಾವು ಭಾಳ ಇಂಪಾರ್ಟೆಂಟ್, ನನಗೆ ಭಾಳ ಇಂಪಾರ್ಟೆಂಟ್ ಕ್ವಶನ್ ನನ್ನ ಪೇಷಂಟ್ಸ್ ಕೇಳ್ತಾರೆ. ಎಲ್ಲರೂ ಇದೇ ಕ್ವಶನ್ ಕೇಳ್ತಾರೆ, ಮ್ಯಾಮ್ ಐವಿಎಫ್ ಪೇನ್ಫುಲ್ ಇರುತ್ತೆ ಮ್ಯಾಮ್, ಇದು ಒಂದು ತಿಂಗಳ ಪ್ರೊಸೆಸ್ ಐತಿ, ಅದ್ರಾಗ ನಮಗೆ ಇಂಜೆಕ್ಷನ್ಸ್ ತೊಗೋಬೇಕಾಗ್ತವೆ, ಟ್ಯಾಬ್ಲೆಟ್ಸ್ ಭಾಳ ತೊಗೋಬೇಕಾಗ್ತವೆ, ಇದು ಪೇನ್ಫುಲ್ procedure ಐತಿ, ಮತ್ತು ಹೇಗೆ ಐವಿಎಫ್ ಮಾಡಿಸೋದು ಯಾ ಮಾಡೋದು ನಮಗೆ ಭಯ ಆಗ್ತಿದೆ. ಐವಿಎಫ್ painful procedure ಇರಲ್ಲ. ಎಸ್, ಫಾಲಿಕ್ಯುಲರ್ ಸ್ಟಡಿ ಆಗುತ್ತೆ, ಇಂಜೆಕ್ಷನ್ಸ್ ತಗೋಬೇಕಾಗ್ತವೆ, 10 ಡೇಸ್ ಇಂಜೆಕ್ಷನ್ಸ್ ನಿಮ್ಗೆ ತಗೋಬೇಕಾಗ್ತವೆ. ಮತ್ತು ಅದರ ನೀಡಲ್ ಭಾಳ ಸಣ್ಣದಿರ್ತೈತಿ. ನೀವು ಯೋಚನೆ ಮಾಡೋದು ಏನೂ ಕಾರಣ ಇಲ್ಲ, you don't have to worry. ಒಂದು ತಿಂಗಳದ ಪ್ರೊಸೆಸ್ ಇರ್ತೈತಿ, ಅದ್ರಾಗೆ ನಿಮ್ಮ ಫಾಲಿಕಲ್ ಸೈಜ್ ನೋಡಿ, ಫಾಲಿಕ್ಯುಲರ್ ಸ್ಟಡಿ ಮಾಡಿ, ಇಂಜೆಕ್ಷನ್ಸ್ ಕೊಟ್ಟು ಸ್ಕ್ಯಾನ್ ಮಾಡಿ ನಾವು ನೋಡ್ತೀವಿ ಯಾರು ಫಾಲಿಕಲ್ ಸೈಜ್ ಅದು ಮ್ಯಾಕ್ಸಿಮಮ್ ಅಟೈನ್ ಆಗುತ್ತೆ. ಆದಮೇಲೆ ಒಂದು 10 ಮಿನಿಟ್ಸ್ ಅನೆಸ್ಥೇಷಿಯಾ procedure ಇರ್ತೈತಿ. ಅದಂದರೆ ಪಿಕಪ್ ಯಾವ ದಿನ ನಾವು ಮಾಡ್ತೀವಿ, ಎಗ್ ಪಿಕಪ್ ನಾವು ಮಾಡ್ತೀವಿ, ಅದು 10 ಮಿನಿಟ್ಸ್ ಅನೆಸ್ಥೇಷಿಯಾ procedure ಇರ್ತೈತಿ. ಅದ್ರಾಗ ನಿಮ್ಗೆ ಗೊತ್ತೂ ಆಗಲ್ಲ ನಿಮ್ದು ಎಗ್ ಪಿಕ್ ಮಾಡೈತಂತ. ಇದು ಐವಿಎಫ್ process ಭಾಳ ಸಿಂಪಲ್ ಐತಿ, ಇದ್ರದ್ದು ಏನೂ ಕಾಂಪ್ಲಿಕೇಶನ್ ಇರಲ್ಲ. ಸಿಂಪಲ್ ಶಾರ್ಟ್ ನೀಡಲ್ ಇರ್ತೈತಿ, ಅದರಲ್ಲೇ ನಾವು ನಿಮಗೆ ಇಂಜೆಕ್ಷನ್ ಕೊಡ್ತೀವಿ, ಡೈಲಿ ಇಂಜೆಕ್ಷನ್ಸ್ ನಿಮ್ಗೆ ಕೊಡ್ತೀವಿ. ನಿಮ್ಗೆ ಅಷ್ಟು ಏನು ಪೇನ್ ಆಗಲ್ಲ, ಪೇನ್ಲೆಸ್ ಇರ್ತೈತಿ, ಕಾಂಪ್ಲಿಕೇಶನ್ಸ್ ಅಷ್ಟು ಏನಿರಲ್ಲ, ರಿಸಲ್ಟ್ಸ್ನು ಚಲೋ ಇರ್ತವೆ, ಪ್ರೆಗ್ನೆನ್ಸಿ ರೇಟ್ಸ್ನು ನಿಮ್ಗೆ ಚಲೋ ಇರ್ತವೆ ಐವಿಎಫ್ ಮಾಡಿದ್ರೆ. Thank you.